ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, RCB match ಗೆದ್ದು ಬಿಟ್ಟೈತು. ಅವನ ನಾವ್ ಹೇಳಿಲ್ಲ ಅವನ ಪ್ರಿವ್ಯೂ ವಿಡಿಯೋದಾಗ ಏನಾಗತ್ತ ಮ್ಯಾಚ್, ನಮ್ದು RCB win ಆಗತ್ತಂತ ಹೇಳಿ ನಾನ. ಕಡೆಕು RCB win ಆಗೈತು. ನಾವು 7-8 ವಿಕೆಟ್ ಅವನು ಕಿಂಡಿ ಕಡಲ್ರಿ. RCB ಅಂದ್ರ ಏನ್ ಹೇಳಕ್ಕೂ ಅರ್ಥ ಆಗಲ್ಲ. ನಮ್ ಊರಾಗ ಸೋತ್ರ ನಿಮ್ ಊರಾಗ ಬಿಡಂಗಿಲ್ಲ, ನಿಮ್ ಊರಿಗೆ ಬಂದ ನಿಮ್ಗ ಎಟ್ದೇವ್ ಅಂತ ಹೇಳಿದ್ವಿ. ಕಡೆಕು ಹಂಗ ಮಾಡಿವಿ ನಾವು. ಶ್ರೇಯಸ್ ಅಯ್ಯರ್ ಏನೇನ ಮಾಡ್ಬೋದು. ನಾನು ಕಿಂಗ್ ಕೊಹ್ಲಿ ನೋಡ್ರಿ, ಅವನ ತಿಂಡಿ ಕಡಲ ಮಾಡಿಬಿಟ್ಟ. ನಾ ಒಂದೊಂದ್ ಆಕ್ಷನ್ ಒಂದೊಂದು ಅವನ ಕಿಂಗ್ ಕೊಹ್ಲಿ ಫಿದಾ ಆಗ್ಬೇಕ್ ಎಲ್ಲಾರು. ಆ ನಮನಿ ಆಕ್ಷನ್ ಮಾಡ್ತಾನ. ಅದ್ರಾಗ ಕಿಂಗ್ ಕೊಹ್ಲಿ ಹಾಫ್ ಸೆಂಚುರಿ ಸಮ ಕೊಡ್ತಾನ್ರಿ ಇವತ್ತ. ಅವನವನ ಮನಿ ಮಗ ಹಾಫ್ ಸೆಂಚುರಿ ಹೊಡಿಲಿಲ್ಲ ಅಂದ್ರೆ ಮ್ಯಾಚ್ ವಿನ್ ಆಗಲ್ಲ ಅಂತದ್ರಾಗ ಹಾಫ್ ಸೆಂಚುರಿ ಹೊಡೆದು ಅವನು ಕಡೆತನ ನಿಂತ ಇದು ಹುಡ್ರ ಮ್ಯಾಗ ಬಿಟ್ರೆ ನಡೆಯಂಗಿಲ್ಲ, ಅವನ ನಾನ ಕಡೆತನ ತಗೊಂಡ್ ಹೋಕಿನಂತ ತಗೊಂಡ್ ಹೋಗಿ ಅವನವನ ಮ್ಯಾಚ್ ವಿನ್ ಮಾಡ್ಯಾನ್ರಿ. ನಮ್ ಕಿಂಗ್ ಕೊಹ್ಲಿ ಕಡೆಕು ಹಾಫ್ ಸೆಂಚುರಿ ಹೊಡೆದ್ ಮ್ಯಾಚ್ ವಿನ್ ಮಾಡ್ಯಾನ. ಅವನ ಕಡೆತನ ನಿಂತ ಅವನ RCB match ಗೆಲ್ಲಿಸ್ಕೊಟ್ಟು ಹೋಗ್ಯಾನ. ನೋಡ್ರಿ, ನಮ್ಮದ RCB ಏನೈತಿಲ್ಲ, ಟೋಟಲ್ 8 ಮ್ಯಾಚ್ನ್ಯಾಗ 5 ಮ್ಯಾಚ್ ಗೆದ್ದೀವಿ, 3 ಮ್ಯಾಚ್ ಸೋತೀವಿ. ನಾವು ಕಿಂಡಿ ಕಡಲ ಮ್ಯಾಚ್ ಆಗೈತಿ ಇವತ್ತ. ನಾವು ಪಂಜಾಬಿಗೆ ಸೇಡ್ ತೀರ್ಸೋಣಂದಿತ್ತ, ಸೇಡ್ ತೀರ್ಸೊಂದ್ವಿ. ನಮ್ಮ ಊರಾಗ ಸೋತಿರ್ಬೋದು, ಬಟ್ ಅವ್ರ ಊರಾಗ ನುಗ್ಗಿ ಹೊಡೆದಿವಿ ನಾವು. ಏನಾಗಿಲ್ಲ, ನಮ್ ಕಿಂಗ್ ಕೊಹ್ಲಿ ಹಾಫ್ ಸೆಂಚುರಿ ಹೊಡೆದೈತು. ನಾವು ನಮ್ಮ ಕನ್ನಡಿಗ ದೇವದತ್ ಪಡಿಕಲ್ ಸಮಕ ಹಾಫ್ ಸೆಂಚುರಿ ಹೊಡೆದನ್ರಿ. ಅವ್ನ ಅದಕ್ಕಿಂತ ಖುಷಿ ಏನೈತಿ ನಮಗ? ಅಲ್ಲ ಮ್ಯಾಚ್ ಆಗೈತಿ ನೋಡ್ರಿ. ಟಾಸ್ ಆತ, ಟಾಸ್ ಆದ್ಮೇಲೆ ನೀವ ನಿಮ್ ತಿಂಡಿಗೆ ಎಷ್ಟು ಬರ್ತ ಅಷ್ಟ್ರ ನೋಡ್ರಿ ಅಂತ. ನಮ್ದು RCB ಅವ್ರ ಬೌಲಿಂಗ್ ತಗೊಂಡ್ರ, ಬೌಲಿಂಗ್ ತಗೊಂಡ್ ಬಸ್ಟ್ ಕೆಲಸ ಮಾಡಿದ್ರ ನೋಡ್ರಿ. ಅವ್ರ ಅಂಕ್ರು ಬ್ಯಾಟಿಂಗ್ ಆಡಾಕ್ ಬಂದ್ರ, ಅವನು ಒಂದ್ 2 ರನ್ ಹೊಡಿ ಅಂತ ಬಿಟ್ ಕೊಟ್ರ ಮೇಲೆ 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 ಫಸ್ಟಿಗೆ ಪಾರ್ಟ್ನರ್ಶಿಪ್ ಆತ, ಆಮೇಲೆ ಮೇಲೆ ಮೇಲೆ ವಿಕೆಟ್ ಹೊಂಟು. ಅವನು ಕೃಣಾಲ್ ಪಾಂಡ್ಯ ನಮ್ಗೆ ವಿಕೆಟ್ ಬೇಕಾದಾಗೆಲ್ಲ ಅವ ಬೇಕ. ಪ್ರತಿ ಮ್ಯಾಚ್ನಾಗೂ ವಿಕೆಟ್ ತೆಗದಾನ ಅವ. ಲಾಸ್ಟ್ ಮ್ಯಾಚ್ ನಾಗ ಬಾಳ ಕ್ರುಷಿಯಲ್ ಆಗಿದ್ದ, ಬಟ್ ಈ ಮ್ಯಾಚ್ ಮಾತ್ರ ಕಿಂಡಿ ಕಡಲ್ ಮಾಡ್ಯಾನ. ಪವರ್ ಪ್ಲೇದಾಗ ಮಾತ್ರ ಅವರು ವಿಕೆಟ್ ಬೀಳಿಲ್ಲ. ನಮಗ್ ಟೆನ್ಷನ್, ಅವ್ನು ಏನ ಅವ್ನು ವಿಕೆಟ್ ಬೀಳವಲ್ವು, ಏನಾಗೈತಿ, ಏನ್ ಮಾಡ್ಬೇಕನ್ನ. ನಮ್ಗೆ ಯಾವಾಗ ವಿಕೆಟ್ ಬೇಕು, ಕೃಣಾಲ್ ಪಾಂಡೆ ಬಂದ, ಅವನು ವಿಕೆಟ್ ಒಗದ. ನಮ್ಮ ಟಿಮ್ ಡೇವಿಡ್ ಕ್ಯಾಚ್ ಹಿಡ್ದ, ಅವನವನ ಮನೆಗ್ ಕಳಿಸಿದ ಒಬ್ಬೊಬ್ರನ್ನ. ಸ್ಟಾರ್ಟಿಂಗ್ ನೋಡ್ರಿ 6 ಓವರ್ ತನ ವಿಕೆಟ್ ಬಿದ್ದಿಲ್ಲ. ಅವರು ಮತ್ತೆ ಆಡ್ಬೇಕಂತ ಬಂದಾರ, ಆಡ್ಲಿ ಅಂತಾನೆ ಬಿಟ್ಕೊಟ್ಟಿವಿ. ಅವನವನು ಹಾಗೆ ಮೇಲೆ ಒಂದಕ್ಕೊಂದ್ ಒಂದಕ್ಕೊಂದ್ ವಿಕೆಟ್ ಬಿದ್ದು. ಅವನು ಬೆಸ್ಟ್ ಆಪ್ಷನ್ ಏನಪ್ಪಾ ಅಂತಂದ್ರ ಇವತ್ತ ಲಿವಿಂಗ್ಸ್ಟನ್ ಅಂತ ತೆಗೆದು ಶಫರ್ಡ್ ಹಾಕೊಂಡ್ರ. ಅವನವನು ಕಿಂಡಿ ಕಡಲ್ ಬಾಲಿಂಗ್ ಹಾಕಿತ್ತು ಹುಲಿ. ಬ್ಯಾಟಿಂಗ್ ಮಾತ್ರ ಸಿಕ್ಕಿಲ್ ಬಿಡ್ರಿ, ಅದೊಂದ್ ಮಾತ್ ಬೇರೆ. ಆದ್ರೆ ಕಿಂಡಿ ಕಡಲ್ ಬಾಲಿಂಗ್ ಹಾಕಿ ಒಂದ್ ವಿಕೆಟ್ ತೆಗೆದು ಕೊಡ್ತ. ನೆಕ್ಸ್ಟ್ ಸುಯಶ್ ಶರ್ಮಾ ಎರಡಕ್ಕೆ ಎರಡು stump out, board clear board ಮಾಡಿಟ್ಟಾನ. ಎರಡಕ್ಕೆ ಎರಡು ಒಂದ ಓವರ್ದಾಗ 2 ವಿಕೆಟ್ ನೋಡ್ರಿ. ಟೋಟಲ್ ಆಗಿ 157 ರನ್ ಹೊಡೆದ್ರ ಪಂಜಾಬ್ದವ್ರ. 157 ರನ್ ಹೊಡೆದ್ರ ಅಲ್ಲಿಗೆ ಅವ್ರದ್ದು ಕತಿ ಮುಗೀತ್ 20 ಓವರ್. ನಮ್ದು RCB second batting ಆಡಕ್ ಬಂದು ನಮ್ ತುಂಬ್ಯಾಡ್ಬೇಕ್ ಅನ್ನೋದ್ರಾಗ ನಮ್ ಫಿಲಿಪ್ ಸಾಲ್ಟ್ ಔಟ್ ಆಗ್ಬಿಟ್ಟ.
ಬರೀ 6 ರನ್ ಆಗೈತಿ, ಅವು ವಿಕೆಟ್ ಹೋಗ್ಬಿಟ್ಟ. ಹೋದ್ ಸಲನು ಜಲ್ದಿನ ಔಟ್ ಆದ, ಈ ಸಲನು ಜಲ್ದಿನ ಔಟ್ ಆದ. ಹಿಂಗಾದ್ರ ನಡೆಯಂಗಿಲ್ಲ. ನೆಕ್ಸ್ಟ್ ಮ್ಯಾಚ್ ಲಿಂದ ನಮ್ಮ ಹುಲಿ ಆಡ್ತೈತಿ ನೋಡ್ರಿ. ನಮ್ ಫ್ಲಿಪ್ ಸಾಲ್ಟ್ ಔಟ್ ಆದ್ಗಳೇನೆ ನಮ್ ಕಿಂಗ್ ಕೊಹ್ಲಿ ಜವಾಬ್ದಾರಿ ಅದ. ಅಷ್ಟು ಪೂರಾ ಮ್ಯಾಚ್ ಪೂರಾ ಕಡೆಕ್ ಮಾಡ್ಕೊಂಡ ಹೋಗ್ಬೇಕಂತ ನಿಂತ ಬಿಟ್ಟಿತ್ತು ಹುಲಿ. ನಾವು ಒಂದ್ ಸೈಡ್ ಪಡಿಕಲ್ ಬಂದ, ಒಂದ್ ಸೈಡ್ ಕಿಂಗ್ ಕೊಹ್ಲಿ ಬಡದ್ರು ಬಡದ್ರು ಬಡದ್ರು. ಅವನ 103 ರನ್ ಪಾರ್ಟ್ನರ್ಶಿಪ್. ನಾವು ಕಿಂಡಿ ಕಡಲ್ಲ ಬ್ಯಾಟಿಂಗ್ ಆಡಿದ್ರ ದೇವದತ್ ಪಡಿಕಲ್ ಮೆಚ್ಚಬೇಕ್ರಿ. ಅವನ ಇಂಥ ಟೈಮ್ದಾಗ ಬಂದ್ ಕೇಸಿ 50 ರನ್ ಹೊಡೆದ್ ಹಾಫ್ ಸೆಂಚುರಿ ತಂದ ಹೆಸರಲ್ಲೇ ಮಾಡ್ಕೊಂಡ್ ಹೋಗ್ಯಾನ. ಅವ್ನ ಪಂಜಾಬ್ ಜೋಡಿ ಎಲ್ಲಾರು ಆಡ್ತಾರ ನಮ್ಮ ಹುಲಿಗಳು. ನಮ್ ಕಿಂಗ್ ಕೊಹ್ಲಿ ನೋಡ್ರಿ, ಅವ್ನ ಮ್ಯಾಚ್ ಆಡದಂದ್ರ ಚೇಜ್ ಮಾಸ್ಟರ್ ಅಂತಂದ್ರ ಕಿಂಗ್ ಕೊಹ್ಲಿನ ಅನ್ಬೇಕು ಎಲ್ಲಾರು. ಹಂಗತರ ಬ್ಯಾಟಿಂಗ್ ಆಡ್ಯಾನ ಅವನ. 72 ರನ್ ಕಿಂಡಿ ಕಡಲ್ಲ ಬ್ಯಾಟಿಂಗ್, 7 4 1 6. ಅವನ ತಿರುವ್ಯಾಡಿ ಹೊಡೆದ ಅವ್ರನ್ನ, ಬಾಲರ್ನ ಒಟ್ಟರ್ನು ನಾಯಿ ಹೊಡೆದಂಗ ಹೊಡೆದ. ನಮ್ಮದು ಮ್ಯಾಚ್ ಕಡ್ಯಾಕ ಮಾಡಕೊಂತ ನಿಂತಿದ್ದ. ಅಷ್ಟ್ರಾಗ ನಮ್ಮದು ಕನ್ನಡಿಗದ ಹುಲಿ ಔಟ್ ಆಗ್ಬಿಡ್ತ. ಪಟಿದಾರ್ ಬಂದವ್ ನಾವು, ಪಟಿದಾರ್ ಒಡ್ಯಾಕ್ ಹೋಗಿ ಅವ್ರದೊಳಗ ಎಂತ ಸ್ಟ್ರಾಂಗ್ ಬಾಲರ್ ಯುಜೇಂದ್ರ ಚಾಹಲ್, ಅವನ್ ಬಾಲಿಗೆ ಔಟ್ ಆದವು. ಅವನ ಲಾಸ್ಟ್ ಟೈಮ್ ಅವನ್ ಬಾಲಿಗೆ ಔಟ್ ಆಗಿದ್ದ, ಈ ಸಲ ಅವನ್ ಬಾಲಿಗೆ ಔಟ್ ಆಗ್ಯಾನ. ನಮಗ್ ಒಂದ್ ಖುಷಿ ಏನಪ್ಪಾ ಅಂತಂದ್ರ, ನಾವ್ ಜಿತೇಶ್ ಶರ್ಮಾ ಬಾಂದ್ಗಳೇ ಒಂದ್ ಸಿಕ್ಸ್ ಹೊಡೆದ್ ಮ್ಯಾಚ್ ಕಡ್ಯಾಕ್ ಮಾಡಿದ. ನಮ್ದು RCB ಗೆದ್ದೈತಿ. ನಮ್ ಕಿಂಗ್ ಕೊಹ್ಲಿ ಹಾಫ್ ಸೆಂಚುರಿ ಆಗೈತಿ. ನಮ್ಮನ ಕಿಂಡಿ ಕಡಲ್ಲ ಬ್ಯಾಟಿಂಗ್, ಕಿಂಡಿ ಕಡಲ್ಲ ಬಾಲಿಂಗ್, ಫೀಲ್ಡಿಂಗ್ ಮಾತ್ರ ಹೆವಿ ನಂಬರ್ 1 ನಮ್ದು RCB. ಇದ್ರಕಿನ್ನ ಖುಷಿ ಏನ್ ಬೇಕು ನಮಗ? ನಮ್ದು ನೋಡ್ರಿ, ಮ್ಯಾಚ್ ಅಂಕರ್ ಗೆದ್ದಿವಿ ನಾವು. ನೆಕ್ಸ್ಟ್ ರಾಜಸ್ಥಾನಕ್ಕ ನಮ್ಮ ಮನಿ ಅಂಗಳದಾಗ ಐತಿ, ಅದನ್ನ ಮಾತ್ರ ಹೊಡೆದ ಅವನ ನಮ್ಮ ಅಂಗಳದಾಗಿದ್ರೆ ಅಷ್ಟು ಸೋತೀವಿ. ನೆಕ್ಸ್ಟ್ ಮ್ಯಾಚ್ ಲಿದ್ದ ಕಿಂಡಿ ಕಡಲ ಮಾಡದ ಗೆಲ್ಲದ. ನೋಡ್ರಿ, ಇವತ್ತಿನ ಮ್ಯಾಚ್ ಗೆದ್ದೀವಿ. ಏನನ್ ಅನ್ಸತ್ತೆ ಎಲ್ಲ ಕಾಮೆಂಟ್ದಾಗ ಹಾಕ್ರಿ. ನಮಸ್ಕಾರ ರೀ, ಜೈ RCB.